Hi friends, welcome to my channel. Friends, ಈ ಕಸ್ಟಮರು ನನಗೆ 3 ಸಾದಾ ಬ್ಲೌಸು 1 ಲೈನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ನಿಮಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಒಂದು ನಾನು ಸಾದಾ ಬ್ಲೌಸ್ನ ಕಟ್ ಮಾಡಿ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದೇ ಒಂದು ಕಟ್ ಮಾಡೋಣ ಅಂದ್ಬಿಟ್ಟು ವೀಡಿಯೋಗೋಸ್ಕರ ಇದೊಂದನ್ನು ಕಟ್ ಮಾಡ್ತಿದ್ದೀನಿ. ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸು. ಇವಾಗ ನಾನು ಇದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಂಡು ನೋಡಿ, ಈ ರೀತಿ 1 ಇಂಚಷ್ಟು ಮಾರ್ಕ್ ಮಾಡ್ಕೊತಿದ್ದೀನಿ. ಆದಷ್ಟು ಎಕ್ಸ್ಟ್ರಾ ಲೈನಿಂಗ್ ಸಾದಾ ಬ್ಲೌಸಿಗೆ ನಾವು ಈ ರೀತಿ 1 ಇಂಚೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಫೋಲ್ಡ್ ಆದರೆ ಸಾಕು. ಅದಕ್ಕೋಸ್ಕರ 1 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಅಂಚಿರುವಂಥದ್ದಾದರೆ 2 ಫೋಲ್ಡ್ ಮಾಡಬೇಕಾಗತ್ತೆ. ಮೊದಲಿಗೆ ಒಂದು ಸಣ್ಣದಾಗಿ ಫೋಲ್ಡ್ ಮಾಡಿ ಆಮೇಲೆ ಇನ್ನೊಂದು ಫೋಲ್ಡ್ ಮಾಡಬೇಕಾಗತ್ತೆ. ಆ ಥರ ಬಟ್ಟೆ, ಆ ಥರ ಈಚ್ಕೊಂಡಿರುವಂಥ ಬಟ್ಟೆ ಆದರೆ 1.5 ಇಂಚ್ ಬಿಟ್ಕೊಳ್ಳಿ. ಈ ಥರದ್ದಾದರೆ 1 ಇಂಚ್ ಬಿಟ್ಕೊಳ್ಳಿ, ಸಾಕಾಗತ್ತೆ. ಈ ರೀತಿ 1 ಇಂಚು ನಾನು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡು ಇವಾಗ ಬ್ಲೌಸ್ ಲೆಂತ್ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೊತಿದ್ದೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ 1 ಮಾರ್ಕು ಮತ್ತು ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ 1 ಮಾರ್ಕು, 2 ಮಾರ್ಕ್ನ ಹಾಕ್ಕೊಂಡು ಈ ರೀತಿ ನಾನು ಗೆರೆನ ಹಾಕೋತಿದ್ದೀನಿ ನೀಟಾಗಿ. ಇವಾಗ ಬ್ಲೌಸ್ನ ತೊಗೊಂಡು ಸುತ್ತಳತೆ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಈ ರೀತಿ ಇಟ್ಕೊಂಡು ನೀಟಾಗಿ ಚೆಕ್ ಮಾಡ್ಕೋಬೇಕು. 9 ಇದೆ. ಇವಾಗ 9 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಿದ್ದೀನಿ ನೀಟಾಗಿ. 9 ಇಂಚಿಗೆ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ನೀಟಾಗಿ ಗೆರೆನ ಹಾಕೋಬೇಕು. ಈ ರೀತಿ ನೀಟಾಗಿ ಗೆರೆನ ಹಾಕ್ಕೊಂಡು ಎಕ್ಸ್ಟ್ರಾ ನಾನು 2 ಇಂಚ್ ಬಿಟ್ಕೋತೀನಿ. ಯಾವಾಗಲೂ ಕೂಡ ಎಕ್ಸ್ಟ್ರಾ 2 ಇಂಚೇ ಬಿಟ್ಕೊಳ್ಳೋದು ಎಲ್ಲ ಬ್ಲೌಸಿಗೂ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಬಿಟ್ಕೊಳ್ಳಿ. ಹೊಸ್ದಾಗಿ ಕಲಿತಿರೋರಾದರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರಲಿ ಅನ್ನೋ ಹಾಗಿದ್ರೆ ಬಿಟ್ಕೊಳ್ಳಿ. ಇಲ್ಲ ಕಸ್ಟಮರ್ ಎಕ್ಸ್ಟ್ರಾ ಕುಳೆ ಕೇಳಿದ್ದಾರೆ ಅನ್ನೋ ಹಾಗಿದ್ರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ ಬೇಕಾದರೆ. ನೋಡಿ, ಇವಾಗ ನಾನು ಕೆಳಗಡೆಯಿಂದ ಈ ರೀತಿ ಇಟ್ಕೊಂಡು ಏನು 1 ಇಂಚ್ ಮಾರ್ಕ್ ಮಾಡಿದ್ದೀನಿ ಅದನ್ನು ಬಿಟ್ಟು ಇಟ್ಕೊಂಡು ಆರ್ಮೋಲ್ ಡೌನ್ನ ಮಾರ್ಕ್ ಮಾಡ್ಕೊತಿದ್ದೀನಿ. ಇವಾಗ ನೆಕ್ ಬಿಡ್ತು ನಾನು 2 ಇಟ್ಕೊಂಡಿದ್ದೀನಿ. ಇವರು ಸಣ್ಣ ಇರೋದ್ರಿಂದ ಮತ್ತು ಅವರು ಡೀಪ್ ಎಲ್ಲ ಕಡಿಮೆ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ 2 ಇಂಚ್ ಇಟ್ಕೊಂಡು ಇವಾಗ ನಾನು ಶೋಲ್ಡರ್ ಏನಿದೆ ಬ್ಲೌಸಲ್ಲಿ ಏನಿದೆ ಅದನ್ನೇ ಇಟ್ಕೊಂಡು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತೀನಿ. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಆರ್ಮೋಲ್ನ ನಾನು ನೀಟಾಗಿ ಬರ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬರ್ಕೊಂಡು ಇವಾಗ ನಾನು ಶೇಪ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಮೇಲ್ಗಡೆ ಕೆಳಗಡೆ ಎರಡು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಕರೆಕ್ಟಾಗಿದೆಯಾ ನೋಡ್ಕೊಂಡು ಇವಾಗ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ ನಾನು ನೀಟಾಗಿ. ನೋಡಿ, ನೀಟಾಗಿ ಈ ರೀತಿ ಬರ್ಕೊಂಡು ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ನೀವು ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದ್ಸಲ ನೀಟಾಗಿ ಟೇಪ್ನ ಇಟ್ಕೊಂಡು ನೀವು ಒಂದ್ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. 7 ಇದೆ, ಸಾರಿ 7 ಕಾಲಿದೆ. ನೋಡಿ, ಹಾಫ್ ಇಂಚ್ ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ಬಿಟ್ಟು ಇಟ್ಕೋಬೇಕು. 7 ಕಾಲು ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸಲ ಇಲ್ಲ ಎರಡು ಸಲ ನೀಟಾಗಿ ನೀವು ಈ ರೀತಿ ಆರ್ಮೋಲ್ ಚೆಕ್ ಮಾಡಬೇಕಾದ್ರೆ ಕ್ರಾಸಾಗಿ ಟೇಪ್ನ ಇಟ್ಕೊಳ್ಳೋದಕ್ಕೆ ಬರೋಲ್ಲ ಕೆಲವೊಬ್ಬರಿಗೆ, ಆವಾಗ ಸ್ವಲ್ಪ ಜಾಸ್ತಿನೂ ಆಗುತ್ತೆ ಕಡಿಮೆನೂ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದ್ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಡೀಪ್ನ ಕೆಳಗಡೆಯಿಂದ ಈ ರೀತಿ ಇಟ್ಟು ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಇವಾಗ ಮೇಲೆ ಎಷ್ಟು ಇಟ್ಟಿದ್ದೀನಿ ಅಷ್ಟೇ ಕೆಳಗಡೆನೂ ಕೂಡ ಇಟ್ಕೋತೀನಿ. ಇವರು ಏಜ್ ಆಗಿರೋದ್ರಿಂದ ಇವರು ಡೀಪ್ ಎಲ್ಲ ಜಾಸ್ತಿ ಬೇಡ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಷ್ಟಿದೆ ಅಷ್ಟನ್ನೇ ನೀಟಾಗಿ ಇಟ್ಕೋತಿದ್ದೀನಿ. ಮೇಲ್ಗಡೆ 2 ಇಟ್ಕೊಂಡಿದ್ದೀನಿ, ಕೆಳಗಡೆನೂ ಕೂಡ 2 ಕಾಲು ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಒಂದು ಕಾಲು ಇಂಚ್ ಮಾತ್ರ ಜಾಸ್ತಿ ಮಾಡಿದ್ದೀನಿ, 2 ಕಾಲು ಇಟ್ಕೊಂಡಿದ್ದೀನಿ ಕೆಳಗಡೆ. ನಿಮಗೆ ಬೇಕು ಅಂದರೆ 2.5 ಇಟ್ಕೋಬೋದು, 3 ಇಟ್ಕೋಬೋದು. ಬ್ರಾಡಾಗಿ ಹಾಕ್ತಾರೆ ಅನ್ನೋಂಥವ್ರಾಗಿದ್ದರೆ ನೀವು 3 ಕೂಡ ಇಟ್ಕೋಬೋದು, ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಮೇಲ್ಗಡೆ ಮಾತ್ರ 2, 2.5 ಅಷ್ಟರಲ್ಲೇ ಇಟ್ಕೋತೀನಿ ನಾನು. ಎಲ್ಲ ಬ್ಲೌಸಿಗೂ 2, 2.25, 2.5 ಅದ್ರ ಮೇಲೆ ನಾನು ಇಟ್ಕೊಳ್ಳಲ್ಲ. ಬೋಟ್ನೆಕ್ ಬ್ಲೌಸಿಗೆ ಮಾತ್ರ 3.5, 4 ಇಟ್ಕೊಳ್ಳುವಂಥದ್ದು. ಇವಾಗ ನೀಟಾಗಿ ಬ್ಯಾಕ್ ಪಾರ್ಟ್ನ ನೀಟಾಗಿ ಕಟ್ ಮಾಡ್ತಿದ್ದೀನಿ. ಈ ರೀತಿ ಮ್ಯಾಚ್ ಹೊಡ್ಕೊಂಡೆ ನೋಡಿ, ಎಲ್ಲೆಲ್ಲಿಗೆಲ್ಲ ಹೊಲಿಗೆ ಬರುತ್ತೆ ಅದನ್ನು ನೋಡ್ಕೊಂಡು ಮ್ಯಾಚ್ ಹೊಡ್ಕೊತೀನಿ ನೀಟಾಗಿ. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತೀನಿ. ನೀಟಾಗಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ಮೇಲೆ ನಾನು ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತೀನಿ. ನಾನು ಪದೇ ಪದೇ ಹೇಳ್ತಿರ್ತೀನಿ ನಿಮಗೆ ಎಲ್ಲ ವೀಡಿಯೋದಲ್ಲೂ ಕೂಡ, ಈ ರೀತಿ ಒಂದು ಪಾರ್ಟ್ನ ನೀವು ಒಂದಷ್ಟು ದಿನ ಚೆನ್ನಾಗಿ ಅರ್ಥ ಆಗೋವರೆಗೂ ಕಲ್ತ್ಕೊಳ್ಳಿ. ಆಮೇಲೆ ನೀವು ನೆಕ್ಸ್ಟ್ ಪಾರ್ಟಿಗೆ ಜಂಪ್ ಆಗಿ. ಇವಾಗ ಒಂದೇ ಸಲ ಪೂರ್ತಿ ಬ್ಲೌಸ್ನ ಕಟ್ ಮಾಡೋದಕ್ಕೆ ಹೋದರೆ ಕೆಲವೊಂದು ಸಲ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನೀವು ಬೆನ್ ಪಾರ್ಟನ್ನೇ ಒಂದು 10-20 ಸಲ ಅದೊಂದನ್ನೇ ಪ್ರಯತ್ನ ಪಡಿ, ಮಾರ್ಕ್ ಮಾಡಿ ಕಟ್ ಮಾಡಿ, ಮಾರ್ಕ್ ಮಾಡಿ ಕಟ್ ಮಾಡಿ, ಈ ರೀತಿ ಮಾಡಿ. ಆಮೇಲೆ ಬೇಕಾದರೆ ನೀವು ಮುಂದೆ ಫ್ರಂಟ್ ಪಾರ್ಟಿಗೆ ಹೋಗಿ ನೋಡಿ. ಇವಾಗ ನಾನು ಏನಿದೆ ಬ್ಯಾಕ್ ಪಾರ್ಟು ಅದಕ್ಕಿಂತ 2 ಇಂಚು ಉದ್ದ ಮಾಡಿ ಈ ರೀತಿ ಕಟ್ ಮಾಡಿಕೊಂಡೆ ನೋಡಿ. 2 ಇಂಚು ಉದ್ದ ಮಾಡಿ ಅದನ್ನು ಕಟ್ ಮಾಡಿಕೊಂಡು ಇವಾಗ ನಾನು ಆರ್ಮೋಲೆಲ್ಲ ಎಷ್ಟಿದೆ, ಫ್ರಂಟ್ ಎಷ್ಟಿದೆ ಅಷ್ಟು, ಸಾರಿ ಬ್ಯಾಕ್ ಎಷ್ಟಿದೆ ಅಷ್ಟೇ ಫ್ರಂಟು ಕೂಡ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿಕೊಂಡು ನೆಕ್ಕಿಗೆ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಈ ರೀತಿ ಚುಟ್ಕಾನ ಹೊಡ್ಕೊಂಡು 2 ಇಂಚಿಗೆ ನೆಕ್ಕಿಗೆ ಮಾರ್ಕ್ ಮಾಡ್ಕೊತೀನಿ ನೋಡಿ. ನೀಟಾಗಿ ನೆಕ್ಕಿಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ಬ್ಯಾಕ್ ಪಾರ್ಟ್ನ ತೆಗೆದುಬಿಟ್ಟು ಇವಾಗ ನಾನು ಅಳತೆ ಬ್ಲೌಸ್ನ ತಗೊಂಡು ಅವ್ರದ್ದು ಎಷ್ಟಿದೆ ಅಷ್ಟನ್ನು ಚೆಕ್ ಮಾಡ್ಕೋತೀನಿ. ಡೀಪ್ ಎಷ್ಟಿದೆ, ಫ್ರಂಟು ಡೀಪು ಅಷ್ಟನ್ನು ಚೆಕ್ ಮಾಡ್ಕೋತೀನಿ ನೋಡಿ. ಅವ್ರದ್ದು ಬ್ಲೌಸ್ ಹೊಲಿಗೆ ಕೂಡ ಬಿಟ್ಟೋಗ್ಬಿಟ್ಟಿತ್ತು. ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ ಬಿಟ್ಟು ಈ ರೀತಿ ನೆಕ್ನ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಆದಷ್ಟು ನಾನು ಆವಾಗಲೇ ಹೇಳ್ದಾಗೆ ಈ ವಯಸ್ಸಾಗಿರೋರಿಗೆ ಮತ್ತು ತುಂಬ ಸಣ್ಣ ಇರೋರಿಗೆ ವಿಡ್ತನ್ನು ಜಾಸ್ತಿ ಮಾಡಬಾರ್ದು, ಆದಷ್ಟು ಕಡಿಮೆನೇ ವಿಡ್ತಿರಬೇಕು. ಲೆಂತ್ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಇರೋರು ಅಡ್ಜಸ್ಟ್ ಆಗುತ್ತೆ, ಆದರೆ ವಿಡ್ತು ಜಾಸ್ತಿ ಆಗಬಾರ್ದು. ಅಗಲ ಜಾಸ್ತಿ ಆಗಿಬಿಟ್ರೆ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ, ಅಗಲ ಜಾಸ್ತಿ ಆಗಬಾರ್ದು ನೋಡಿ. ಇವಾಗ ಈ ರೀತಿ ಇಟ್ಕೊಂಡು ನೋಡಿ, ಸೆಂಟ್ರಲ್ ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿ ಇಟ್ಕೋಬೇಕು. ಅಲ್ಲಿಟ್ಕೊಂಡು ಈ ರೀತಿ ಇಟ್ಕೊಂಡು ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ, ಕೆಳಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಏನಿದೆ ಅದನ್ನು ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚು ಹೊಲಿಗೆಗೆ ಅಂತ ಕೂಡ ಎಕ್ಸ್ಟ್ರಾ ಬಿಟ್ಕೋಬೇಕು ನೋಡಿ. ಇವಾಗ ಉಕ್ಸ್ ಪಟ್ಟಿನೂ ಅಷ್ಟೇ, ಈ ಬಾಕ್ಸ್ ಪಟ್ಟಿ ಏನು ನಾವು ಸೇರಿಸಿರ್ತೀವಿ ಅದನ್ನು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ಎರಡು ಕಡೆ ಕೂಡ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಟು ಎರಡೆರಡು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ನೋಡಿ. ನೀಟಾಗಿ ಎರಡೂ ಕಡೆ ಹೊಲಿಗೆಗೆ ಬಿಡಬೇಕು, ಯಾವುದೇ ಆದ್ರೂ ಅಷ್ಟೇ. ಇದನ್ನು ಅಷ್ಟೇ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟು ಬಾಕ್ಸ್ ಪಟ್ಟಿ ಸೇರಿಸಿರ್ತೀವಲ್ಲ ಅಲ್ಲಿ, ಮತ್ತು ಸ್ಲೀವ್ಸಿಗೆ ಸೇರಿಸಿರ್ತೀವಲ್ಲ ಅಲ್ಲಿ, ಸ್ಲೀವ್ಸ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿ, ಎರಡೂ ಕಡೆ ಕೂಡ ನೀಟಾಗಿ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೋತೀನಿ ನೋಡಿ. ಈ ರೀತಿ ಇಟ್ಕೊಂಡು ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋತೀನಿ ನೋಡಿ. ಈ ರೀತಿ ಶೇಪ್ನ ಕೊಟ್ಕೋತೀನಿ. ಯಾವಾಗಲೂ ಹೇಳ್ತಿರ್ತೀವಿ ನಾವು ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು 1-1.5 ಇಂಚಷ್ಟು ಉದ್ದ ಇರಬೇಕು, 1 ಇಂಚಾದರೂ ಉದ್ದ ಇರಬೇಕು. ಜಾಸ್ತಿ ದಪ್ಪ ಇರುವಂಥವರಿಗೆ 1.5 ಇಂಚು ಈ ರೀತಿ ಹೈಟ್ ಮೇಲೆ ಡಿಪೆಂಡ್ ಆಗುತ್ತೆ, 1.5 ಇಂಚಷ್ಟು ಇರಬೇಕು. ಇಲ್ಲ ಅಂದರೆ 1 ಇಂಚಾದರೂ ನಾವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು 1 ಇಂಚಾದರೂ ಉದ್ದ ಇರಲೇಬೇಕು.
ಆಗಿದ್ರೇ ಮಾತ್ರ ನೀಟಾಗಿ ಕೂರುವಂಥದ್ದು ಫ್ರಂಟ್ ಪಾರ್ಟು, ಇಲ್ಲಾಂದರೆ ನೀಟಾಗಿ ಕೂತ್ಕೊಳ್ಳಲ್ಲ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮೇಲೆ ಎತ್ಕೊಂಡಾಗ ಆಗುತ್ತೆ ಬ್ಲೌಸು, ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಳ್ಳಿ. ಇವಾಗ ನಾನು ಡಾಟಿಗೂ ಕೂಡ ಮಾರ್ಕ್ ಮಾಡ್ತಿದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನೆಲ್ಲ ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೋದು. ನಮಗೆ ಹೊಸ್ದಾಗಿ ಕಲಿತಿದ್ದೀವಿ, ಡಾಟ್ ಎಲ್ಲ ಮಾರ್ಕ್ ಹಾಕೋದಕ್ಕೆ ಬರಲ್ಲ ಅನ್ನೋರು ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲದೂ ಕೂಡ 1.5 ಇಂಚು 2 ಇಂಚಷ್ಟು ನೀವು ಗ್ಯಾಪ್ ಇರಬೇಕು. ಡಾಟ್ನ ಹಿಡಿಬೇಕಾದ್ರೆ ಸೆಂಟ್ರಲ್ಲಿ 1.5 2 ಇಂಚಷ್ಟು ಗ್ಯಾಪ್ ಇರಬೇಕು. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ, ನೋಡಿಕೊಂಡು ಅಳತೆ ಬ್ಲೌಸನ್ನು ಒಂದು ಸಲ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ಸ್ ಪಟ್ಟಿನೂ ಕೂಡ ಅಷ್ಟೇ ಈ ರೀತಿ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊತಿದ್ದೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದನ್ನು ನೋಡಿಕೊಂಡು ಒಂದು 3/4 ಇಂಚಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ನೋಡಿಕೊಂಡು ಒಂದು ಮುಕ್ಕಾಲು ಅಳತೆ ಬ್ಲೌಸಿಗಿಂತ ಒಂದು 3/4 ಇಂಚಷ್ಟು ದೊಡ್ಡದನ್ನು ಇಟ್ಕೋತೀನಿ. ಯಾಕೆಂದರೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡದಾದ್ರೂ ಕೂಡ ನಾವು ಟ್ರಕ್ನ ಹಾಕೋಬೋದು. ಆದರೆ ಚಿಕ್ಕದಾಗ್ಬಿಟ್ರೆ ಆವಾಗ ನಾವು ಕಷ್ಟ ಆಗುತ್ತೆ, ಲೆಂತೆಲ್ಲ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು 1/4 ಇಂಚು ದೊಡ್ಡದೇ ಇದ್ರೂ ಕೂಡ ಸ್ಟಿಚ್ ಮಾಡಬೇಕಾದ್ರೆ ನಾವು ಸ್ವಲ್ಪ ಒಂದು ಹೊಲಿಗೆನ ಹಾಕೋಬೋದು. ಬೇಕಾದ್ರೆ ಎಕ್ಸ್ಟ್ರಾ ಒಂಚೂರು ದೊಡ್ಡದು ಬತ್ತು ಸೈಡ್ ಏನಾದರೂ ಅಂದರೆ ಸ್ವಲ್ಪ ನಾವು ಸ್ಟಿಚ್ನ ಹಾಕೋಬೋದು. ಫ್ರಂಟು ಕೂಡ ಅಷ್ಟೇ, ಬುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಹತ್ರ ಕೂಡ ಸ್ವಲ್ಪ ಒಂಚೂರು ದೊಡ್ಡದು ಬತ್ತು ಅಂದರೆ ಸ್ವಲ್ಪ ಸ್ಟಿಚ್ನ ಹಾಕೋಬೋದು ನಾವು ಬೇಕಾದರೆ. ಅದು ತುಂಬ ಚಿಕ್ಕದಾಗ್ಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು 1/4 ಇಂಚು ಸಾರಿ ಒಂದು ಅರ್ಧ ಇಂಚಿಗಿಂತ ಒಂದು 3/4 ಇಂಚಷ್ಟು ಬಿಟ್ಕೊಂಡ್ರೆ ನಿಮಗೆ ದೊಡ್ಡದು ಬರ್ತಿದೆ ಅಂತ ಅನಿಸಿದ್ರೆ ಆವಾಗ ಬೇಕಾದ್ರೆ ನೀವು ಒಂದು ಸ್ಟಿಚ್ ಎಕ್ಸ್ಟ್ರಾ ಹಾಕೋಬೋದು, ಅದು ಏನು ತೊಂದರೆ ಆಗಲ್ಲ. ನೋಡಿ, ಇವಾಗ ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ಆದಷ್ಟು ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋಸ್ ಹಾಕಿ ಅಂತೀರ, ಯಾರು ಕೂಡ ಸರಿಯಾಗಿ ನೋಡೋದೇ ಇಲ್ಲ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಪದೇ ಪದೇ ಕೇಳ್ಕೊತೀನಿ. ದಯವಿಟ್ಟು ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವಾಗ ನೋಡಿ, ಬ್ಲೌಸನ್ನು ನೀಟಾಗಿ ಈ ರೀತಿ ಸರಿ ಮಾಡ್ಕೋಬೇಕು. ಕೆಲವೊಂದು ಬ್ಲೌಸು ನೀಟಾಗಿರಲ್ಲ ನೋಡಿ, ಈ ರೀತಿ ಸರಿ ಮಾಡ್ಕೋಬೇಕು. ಈ ರೀತಿ ಸರಿ ಮಾಡಿಕೊಂಡು ಕಂಕ್ಲು ಪಾಯಿಂಟ್ ಕರೆಕ್ಟಾಗಿದೆಯಾ ಮತ್ತು ವಿಡ್ತ್ ಕರೆಕ್ಟಾಗಿದೆಯಾ ಅದನ್ನು ನೋಡಿಕೊಂಡು ಸರಿ ಮಾಡಿಕೊಂಡು ಇವಾಗ ಬ್ಲೌಸ್ನ ಇಟ್ಕೊಂಡಿದ್ದೀನಿ. ನೋಡಿ, ವಿಡ್ತು ಎಷ್ಟಿದೆ ಅಷ್ಟನ್ನು ಇಟ್ಕೊತಿದ್ದೀನಿ. ಸುತ್ತಳತೆ, ತೋಳಿನ ಸುತ್ತಳತೆ ಎಷ್ಟಿದೆ ಅಷ್ಟನ್ನು ಇಟ್ಕೊತಿದ್ದೀನಿ. ಈ ರೀತಿ ನೀಟಾಗಿ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಷ್ಟನ್ನು ನೀಟಾಗಿ ಇಟ್ಕೊತೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಮತ್ತು ಕಂಕ್ಲು ಪಾಯಿಂಟು ಕೂಡ ಅಷ್ಟೇ ಎಷ್ಟಿದೆ ಅಷ್ಟಕ್ಕೆ ಒಂದೊಂದು ಮಾರ್ಕು ಮತ್ತು ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ ಒಂದೊಂದು ಮಾರ್ಕ್ನ ಮಾಡ್ಕೊತೀನಿ. ನೀಟಾಗಿ ಬ್ಲೌಸನ್ನು ನೀಟಾಗಿ ಇಟ್ಕೋಬೇಕು ನಾವು. ಸ್ಲೀವ್ಸ್ನ ನೀಟಾಗಿ ಇಟ್ಕೊಂಡ್ರೆ ಮಾತ್ರ ಕರೆಕ್ಟಾಗಿ ಬರುವಂಥದ್ದು, ಇಲ್ಲಾಂದರೆ ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಆದರೆ ಅದು ನೀಟಾಗಿ ಬರೋಲ್ಲ. ನಾವು ಅಳತೆ ಬ್ಲೌಸ್ನ ಮೊದಲಿಗೆ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಇಲ್ಲ ಉಲ್ಟಾ ಸ್ಲೀವ್ಸ್ನ ಉಲ್ಟಾ ಮಾಡಿ ಆದರೂ ನೀವು ಬೇಕಾದರೆ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು 2 ಇಂಚ್ ಎಕ್ಸ್ಟ್ರಾ ಹೊಲಿಗೆಗೂ ಕೂಡ ಬಿಟ್ಕೊಂಡು ಇವಾಗ ಶೇಪ್ನ ಕೊಟ್ಕೋತಿದ್ದೀನಿ. ನೀಟಾಗಿ ಈ ರೀತಿ ಶೇಪ್ನ ಕೊಟ್ಕೊಂಡು ಬ್ಲೌಸಲ್ಲಿ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಆದಷ್ಟು ಕೆಳಗಡೆನೂ ಆಗಬಾರ್ದು. ಕಂಕ್ಳ ಹತ್ರ ಕೆಳಗಡೆ ಆಗಿಬಿಟ್ರೆ, ತುಂಡ ಆಗಿಬಿಟ್ರೆ ಬ್ಲೌಸು ಎಳ್ದಾಗುತ್ತೆ, ಉದ್ದ ಆದರೆ ಒಳಗಡೆ ಇರುವಂಥ ಕುಳೆ ಆಚೆ ಬರುತ್ತೆ, ಆ ರೀತಿಯೂ ಕೂಡ ಆಗುತ್ತೆ. ನೀವು ಎಷ್ಟಿದೆ ಅಷ್ಟನ್ನು ನೋಡ್ಕೊಂಡು ಕರೆಕ್ಟಾಗೇ ಇರಬೇಕು, ಉದ್ದಾನೂ ಆಗಬಾರ್ದು ತುಂಡಾನೂ ಆಗಬಾರ್ದು. ಈ ರೀತಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀವಲ್ಲ ಅದರಲ್ಲಾದ್ರೂ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಬ್ಲೌಸಲ್ಲಾದರೂ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. 7.25 ಕರೆಕ್ಟಾಗಿದೆ.
ನೀವು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಬ್ಲೌಸಲ್ಲಿ ಚೆಕ್ ಮಾಡಬೇಕಾದ್ರೂ ಕೆಲವೊಂದು ತಪ್ಪು ಮಾಡ್ತಿರ್ತೀವಿ ನಾವು, ಏಕೆಂದರೆ ಟೇಪ್ನ ನೀಟಾಗಿ ಇಟ್ಕೊಳ್ಳಲ್ಲ, ಇಲ್ಲಾಂದರೆ ಬ್ಲೌಸು ಸ್ವಲ್ಪ ಮುದ್ರಕೊಂಡಾಗಿರೋದು, ಈ ರೀತಿ ಒಂದು ಹೊಲಿಗೆ ಬಿಚ್ಚಿರ್ಬೋದು ಕಸ್ಟಮರು, ಈ ರೀತಿ ಎಲ್ಲ ಇರುತ್ತೆ, ನಿಮಗೆ ಗೊತ್ತಾಗಲ್ಲ. ಅದನ್ನು ನೀಟಾಗಿ ನೋಡ್ಕೋಬೇಕು. ನೋಡಿ, ಈ ರೀತಿ ಒಳಗಡೆ ಫೋಲ್ಡ್ ಆಗಿಬಿಟ್ಟಿರುತ್ತೆ, ಅದು ಗೊತ್ತಾಗಲ್ಲ. ನಿಮ್ಗೆ ಬೇಕು ಅಂದರೆ ಉಲ್ಟಾ ಮಾಡಿ, ಬ್ಲೌಸ್ನ ಉಲ್ಟಾ ಮಾಡಿ ಬೇಕಾದ್ರೆ ಅಳತೆ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಬೇಕಾದ್ರೆ ಆದಷ್ಟು ನಾವು ಎಚ್ಚರಿಕೆನ ವಹಿಸ್ಕೊಂಡು ಕಟ್ಟಿಂಗ್ ಮಾಡಬೇಕು. ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತಪ್ಪಾದರೆ ಅದನ್ನು ಬಿಚ್ಚಿ ಸರಿ ಮಾಡ್ಬೋದು. ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಸಲ ಕಟ್ಟಿಂಗ್ ಮಾಡಿದ್ರೆ ಅದು ಆಯಿತು ಅಂತಲೇ ಅರ್ಥ, ನಾವು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ಉದ್ದ ಇದ್ದರೆ ಬೇಕಾದ್ರೆ ಅದನ್ನು ನಾವು ತುಂಡ ಮಾಡ್ಬೋದು, ಆದರೆ ತುಂಡ ಮಾಡಿಬಿಟ್ರೆ ನಾವು ಅದನ್ನು ಉದ್ದ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕಟಿಂಗ್ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸ್ಕೊಂಡು ಕಟಿಂಗ್ ಮಾಡಬೇಕು. ನೋಡಿ, ಇವಾಗ ಕಂಕ್ಳು ಪಾಯಿಂಟು ಅದೆಲ್ಲ ಕರೆಕ್ಟಾಗಿದೆಯಾ, ಉದ್ದ ತುಂಡ ಆಗುತ್ತೆ ಅಂತ ಇನ್ನೊಂದು ಸಲ ನೋಡ್ಕೋತೀನಿ. ಕಟಿಂಗ್ ಮಾಡಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು ಎಚ್ಚರಿಕೆ ವಹಿಸ್ಕೊಂಡು ಕಟಿಂಗ್ ಮಾಡಬೇಕು. ಇವಾಗ ಫ್ರಂಟ್ ಶೇಪು ಕೂಡ ಕೊಟ್ಕೋತಿದ್ದೀನಿ ನೀಟಾಗಿ, ಈ ರೀತಿ ಕೊಟ್ಕೋತಿದ್ದೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ವಿ ಸಾದಾ ಬ್ಲೌಸ್ ಕಟಿಂಗ್ ತೋರಿಸಿ ಅಂತ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಪ್ಲೀಸ್ ಪದೇ ಪದೇ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ನಾವು ಕೂಡ ಆದಷ್ಟು ಫ್ರೀ ಮಾಡಿಕೊಂಡು ನಿಮಗೋಸ್ಕರ ವಿಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೀವಿ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋ.